Shravana ಮಾಸ ಹಬ್ಬವನ್ನು ಉತ್ತರ ಕರ್ನಾಟಕದಲ್ಲಿ ಮುಂಬರುವ ಹಬ್ಬಗಳಿಗೆ ಸ್ವಾಗತ ಕೋರುವ ಹಬ್ಬ ಅಂತಾನೆ ಕರೀತಾರೆ. ಅದರಲ್ಲೂ ಶ್ರಾವಣ ಮಾಸದ ಕೊನೆಯ ಸೋಮವಾರಕ್ಕೆ ಉತ್ತರ ಕರ್ನಾಟಕದಲ್ಲಿ ಎಲ್ಲಿಲ್ಲದ ಪ್ರಾಶಸ್ತ್ಯ. ಹೀಗಾಗಿಯೇ ಈ ದಿನದಂದು ಸಾಲು ಸಾಲು ರಥೋತ್ಸವಗಳು ಸಾಗಿ ಬರ್ತವೆ. ಇದಕ್ಕೆ ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕಿನ ಸಾಸ್ವಿಹಳ್ಳಿ ಗ್ರಾಮ ಕೂಡ ಸಾಕ್ಷಿಯಾಗ್ತಾ ಇದೆ. ಹೌದು, ಪ್ರತಿ ವರ್ಷ ಶ್ರಾವಣ ಮಾಸ ಕೊನೆ ಸೋಮವಾರ ಗ್ರಾಮದ ಆರಾಧ್ಯ ದೈವ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆ ಮಹಾರುದ್ರಾಭಿಷೇಕ, ಮಧ್ಯಾಹ್ನ ಅನ್ನ ಸಂತರ್ಪಣೆ ಮಾಡಲಾಗುತ್ತೆ. ಇಡೀ ಊರಿಗೆ ವಿದ್ಯುತ್ ಶೃಂಗಾರ ಮಾಡಿ ನಾವೆಲ್ಲ ಒಂದೇ ಎನ್ನುವ ಸಂದೇಶವನ್ನು ಹೊರಹಾಕಲಾಗುತ್ತೆ. ಇನ್ನು ಸಾಯಂಕಾಲ ಶ್ರೀ ಬಸವೇಶ್ವರನ ರಥೋತ್ಸವವನ್ನ ಭಾಜಾ ಭಜಂತ್ರಿಗಳೊಂದಿಗೆ ಸಡಗರ ಸಂಭ್ರಮದಿಂದ ಎಳೆಯಲಾಯಿತು. ದೀಪಾಲಂಕಾರ ಮಾಡಿದ್ದಂತೂ ಮನಮೋಹಕವಾಗಿತ್ತು. ಇನ್ನು ಮಕ್ಕಳ ಕೋಲಾಟ, ಭಜನಾ ಮಂಡಳಿ, ವಿವಿಧ ವಾದ್ಯ ಮೇಳಗಳೊಂದಿಗೆ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಭಕ್ತರ ಸಮ್ಮುಖದಲ್ಲಿ ಬಸವೇಶ್ವರನಿಗೆ ಜೈಕಾರ ಹಾಕಿ ರಥೋತ್ಸವವನ್ನ ಜರುಗಿಸಲಾಯಿತು. Rise of news, Annigeri.